ಪೊಲೀಸರು ಇದೀಗ ವಿಡಿಯೋ ರೆಕಾರ್ಡಿಂಗ್ಸ್ಗಳನ್ನು ಮತ್ತು ಆಡಿಯೋ ರೆಕಾರ್ಡಿಂಗ್ಸ್ಗಳನ್ನು ರಿಟ್ರೀವ್ ಮಾಡೋಕ್ಕೆ ತುಂಬಾ ಪ್ರಯತ್ನದಲ್ಲಿದ್ದಾರೆ. ಜೊತೆಗೆ ಆ ಒಂದು ವಿಡಿಯೋನ DBoss Darshan ಅವರೇ ಮಾಡಲು ಹೇಳಿರ್ತಾರಂತೆ ನಟ ಪ್ರದೋಷ್ಗೆ, ಅಂದರೆ ಡಿಬಾಸ್ ಸ್ನೇಹಿತ ಪ್ರದೋಷ್ಗೆ. ಪ್ರದೋಷ್ ಐಫೋನಲ್ಲಿ ಒಂದು ವಿಡಿಯೋ ರೆಕಾರ್ಡ್ ಕೂಡ ಇದೆಯಂತೆ, ದರ್ಶನ್ ಅವರು ಅಲ್ಲೇ ಮಾಡಿರುವಂಥ ರೆಕಾರ್ಡ್. ಸೊ ಅದನ್ನು ರಿಟ್ರೀವ್ ಮಾಡೋಕ್ಕೆ ಪೊಲೀಸರು ಕೂಡ ಹರಸಾಹಸ ಪಡುತ್ತಿದ್ದಾರೆ. ಒಂದು ವೇಳೆ ಏನಾದರೂ ಒಂದು ರೆಕಾರ್ಡಿಂಗ್ ಸಿಕ್ಕಿದ್ರೆ ಖಂಡಿತವಾಗಿಯೂ ಕೂಡ ಒಂದು ಕೇಸ್ ಒಂದು ದೊಡ್ಡ ಹಂತಕ್ಕೆ ಹೋಗುತ್ತೆ, ತುಂಬಾ ಸ್ಟ್ರಾಂಗ್ ಆಗಿಯೂ ಕೂಡ ಇರುತ್ತೆ. ಜೊತೆಗೆ ದರ್ಶನ್ ಅವರೇ ಸೂಚನೆ ಕೊಟ್ಟಿದ್ರಂತೆ ವಿಡಿಯೋವನ್ನ ಮಾಡುವಂತ. ಜೊತೆಗೆ ದರ್ಶನ್ ಅವರು ಖುದ್ದು ಅಲ್ಲೇ ಮಾಡಿರುವಂತ ವಿಡಿಯೋ ಅದಾಗಿರುತ್ತಂತೆ. ಪ್ರದೋಷ ಒಂದು 3 ಸೆಕೆಂಡ್ ದರ್ಶನ್ ಹೊಡಿತಿರ್ತಾರಲ್ಲ, ಆಗ ವಿಡಿಯೋನ ಸಹ ಮಾಡಿರ್ತಾರಂತೆ. ಅದನ್ನ ಡಿಲೀಟ್ ಮಾಡಿಬಿಟ್ಟಿರ್ತಾರೆ ಪ್ರದೋಷ್ ಅವರು. ಆದ್ರೆ ಅದನ್ನ ರಿಟ್ರೀವ್ ಮಾಡೋಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಕಾದು ನೋಡಬೇಕು, ನಿಜಕ್ಕೂ ಕೂಡ ಅದೊಂದು ದೊಡ್ಡ ಸಾಕ್ಷಿ ಆಗುತ್ತಾ, ಡಿಬಾಸ್ ಅವರಿಗೆ ಒಂದು ವಿಡಿಯೋ ಮುಳುವಾಗುತ್ತಾ, ಏನ್ ಕತೆ ಅಂತ. ದರ್ಶನ್ ಅವರ ಒಂದು ಪರಿಸ್ಥಿತಿ ನಿಜಕ್ಕೂ ಕೂಡ ಕಂಪ್ಲೀಟ್ ಆಗಿ ಸೊರ್ಗೋಗಿದ್ದಾರೆ. ಸುಮಾರು ಒಂದು 10 ಕೆಜಿ ತೂಕ ಇಳಿಸ್ಕೊಂಡಿದ್ದಾರೆ. ಜೊತೆಗೆ ಜೈಲಿನ ಒಳಗಡೆ ಅವ್ರಿಗೆ ಊಟದ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಅವ್ರಿಗೆ ಸೆಟ್ ಆಗ್ತಿಲ್ಲ. ಸೊ ಹಾಗಾಗಿ ಮನೆಯ ಊಟ ಬೇಕು ಅಂತ ಕೂಡ ಅರ್ಜಿಯನ್ನ ಸಲ್ಲಿಸ್ತಾರೆ. ಸೊ ಅದು ಕೋರ್ಟ್ ಮೊರೆ ಹೋಗ್ತಾರೆ, ನೋಡಬೇಕಿದೆ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ದರ್ಶನ್ ಅವರನ್ನ ನೋಡೋಕೆ ಅವರ ಕುಟುಂಬಸ್ಥರಾಗಿರ್ಬೋದು, ಆಮೇಲೆ ಸ್ಯಾಂಡಲ್ವುಡ್ ಕೆಲವೊಂದಿಷ್ಟು ಸ್ನೇಹಿತರು, ಸೆಲೆಬ್ರಿಟೀಸ್ಗಳು ಕೂಡ ಆಗಾಗ ಬಂದು ಮೀಟ್ ಮಾಡಿ ಮಾತನಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಕಂಪ್ಲೀಟ್ ಎಲ್ಲ ಒಂದು ದರ್ಶನ್ ಅವರ ಗ್ಯಾಂಗ್ ಅಂತಾನೆ ಕರೆಯಲ್ಪಡುವಂತ ಎಲ್ಲರೂ ಕೂಡ ಅದೇ ಒಂದು ಜೈಲಿನಲ್ಲಿದ್ದಾರೆ. 4 ಜನ ಮಾತ್ರ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ನೋಡಬೇಕಿದೆ. ಇನ್ನು ಆಗಸ್ಟ್ 1ರ ತನಕ ಯಾವುದೇ ರೀತಿ ಸೂಚನೆ ಇಲ್ಲ, ದರ್ಶನ್ ಆಚೆ ಕಡೆ ಬರೋಕ್ಕಂತೂ ಸಾಧ್ಯ ಇಲ್ಲ, ನೋಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಕಳೆದ ಬಾರಿ ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಒಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಈಗ ಆಗಸ್ಟ್ 1ನೇ ತಾರೀಕು ಮತ್ತೊಮ್ಮೆ ಕೋರ್ಟ್ ಮೊರೆ ಹೋಗ್ಬೇಕಾಗುತ್ತೆ. ಆಗ ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಚಾರ್ಜ್ ಶೀಟ್ ಕೂಡ ಫೈಲ್ ಮಾಡಬೇಕಿದೆ. ಆಮೇಲೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ ಜಾಮೀನಿಗೆ, ಅದು ಕೂಡ ಇನ್ನು ವರ್ಕೌಟ್ ಆಗ್ತಿಲ್ಲ. ಕಾದು ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಇನ್ನೂ ಕೂಡ ಜೈಲು ಅನುಭವಿಸ್ತಾ ಇದ್ದಾರೆ DBoss Darshan ಅವರು. ಅಕಸ್ಮಾತ್ ಏನಾದರೂ ಒಂದು 3 ಸೆಕೆಂಡ್ ವಿಡಿಯೋ ಸಿಕ್ಬಿಟ್ರು ಕೂಡ ಒಂದು ದೊಡ್ಡ ಸಾಕ್ಷಿ ಆಗುತ್ತೆ, ದರ್ಶನ್ ಅವರಿಗೆ ತುಂಬಾ ಕಷ್ಟವಾಗುತ್ತೆ.